Welcome to Vimarshe with Varun. ನನ್ನ ಜೊತೆ ಸಾಗರ್ ಅವರು ತುರುವೇಕೆಯಿಂದ ಬಂದಿದ್ದಾರೆ. ಕೃಷಿ ಮೇಳದಲ್ಲಿ ಅವ್ರದ್ದು ಐಟಮ್ ಯಾವ ರೀತಿ ಇರುತ್ತೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ನೋಡೋಣ. ಸಾಗರ್ ಅವರ.
ತರಕಾರಿ ಕಟ್ ಮಾಡಲಿಕ್ಕೆ ಮಾಮೂಲಿ ಹೆಚ್ಚಲಿಕ್ಕೆ ನಾವು ಕಣ್ಣಲ್ಲಿ ನೀರು ಬಸ್ಕೊಂಡು ಕೈಯೆಲ್ಲ ಕುಯ್ಕೊಂಡು ಕಟ್ ಮಾಡ್ತಿರ್ತೀವಿ. ಎಷ್ಟೇ ಕಟ್ ಮಾಡಿದ್ರು ಕೂಡ ಚಾಪ್ ಆಗಲ್ಲ. ಕರೆಂಟ್ ಇಲ್ದಾಗ ಬ್ಯಾಟ್ರಿ ಶೆಲ್ ಬೇಕೇ ಬೇಕಾಗುತ್ತೆ. ಬಟ್ ನಾನು ಮ್ಯಾನ್ಯುಯಲಿ ಈಸಿ ಆಗುವಂಥದ್ದು ಒಂದು ಐಟಮ್ ಸರ್ ಇದು. ನೋಡಿ, ತರಕಾರಿಗಳು ಹಾಕೊಂತೀವಿ. ಓಕೆ, ಕ್ಲೋಸ್ ಮಾಡ್ಕೊಂಡ್ವಿ. ಜಸ್ಟ್ ಪ್ರೆಸಬಲ್ ಸರ್. ದಪ್ಪ ದಪ್ಪ ಬೇಕಂದ್ರೆ ನಿಮಗೆ ಬಂದು ಸಾಂಬಾರ್ಗೆ ಪಲ್ಯಕ್ಕೆ ಬೇಕಂದ್ರೆ ದಪ್ಪ ದಪ್ಪ ಹೊಡ್ಕೊಳ್ಳಿ, ನೀವು ಪ್ರೆಸ್ ಮಾಡಿ ಸರ್. ಅದೇ ಎರಡು ರೇಟ್ ಹಾಕ್ತೀವಿ ಅಂದರೆ ಪಲ್ಯಕ್ಕೆ ಕೂಟಿಗೆ ಬೇಕಂದ್ರೆ ಇನ್ನೂ ನಾಲ್ಕೈದು ಎಕ್ಸ್ಟ್ರಾ ಹಾಕಿ ನಿಮಗೆ ಆಮ್ಲೆಟ್ ಆಗ್ಬೋದು, ಕೋಸಂಬರಿ ಆಗ್ಬೋದು. ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡ್ರೆ ಅದು ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗುತ್ತೆ. ಕಾಯಿ ಅಥವಾ ಟೊಮೆಟೊ ಆ್ಯಡ್ ಮಾಡ್ಕೊಂಡ್ರೆ ಚಟ್ನಿ ರೆಡಿ ಮಾಡ್ಕೊಬೋದು. 6 ಬ್ಲೇಡ್ ಇರುವಂಥದ್ದು ಸರ್, 350 ಕೊಡ್ತೀನಿ ಸರ್ ನಿಮಗೆ. ಅದನ್ನೇ ನೀವು ಆನ್ಲೈನಲ್ಲಿ ತೊಗೊಂತೀರಾ ಇಲ್ಲ ಮಾಮೂಲಿ ಪಾತ್ರೆ ಅಂಗಡಿಗೆ ಹೋಗ್ತೀರಾ ಅಂದರೆ ನಿಮಗೆ ಪ್ರೈಸ್ ಇರುವಂಥದ್ದು 699 ಇದೆ ಸರ್. 360 ಕೊಡ್ತಾ ಇದ್ದೀನಿ. ಇದರಲ್ಲೇ ನಿಮಗೆ ಕಮ್ಮಿ ಬ್ಲೇಡಿನ ಬೇಕು ಅಂದರೆ 4 ಬ್ಲೇಡಿನ ಇದೆ ಸರ್. 4 ಬ್ಲೇಡಿನ ಕೊಡ್ತಾ ಇದ್ದೀನಿ. ಅದಿರೋದು ನಿಮಗೆ 499, 500 ರೂಪಾಯಿಗೆ 250 ರೂಪಾಯಿ ಪೀಸು ಸರ್. ಅದ್ರ ಜೊತೆಗೆ ನಿಮಗೆ ಒಂದು 4 ಬ್ಲೇಡು ಮತ್ತು 4 ಬ್ಲೇಡ್ ಇರುವಂಥದ್ದು 250 ಜೊತೆಗೆ ನಿಮಗೆ ಹಾಫ್ ಲೀಟರು ಕಂಟೈನರು ಮತ್ತು 3 ಬ್ಲೇಡ್ ಇರೋದು ಕೊಡ್ತಾ ಇದ್ದೀನಿ. ಎರಡು ಕಂಬೈನ್ ಆಗಿ ನಿಮಗೆ 800 ರೂಪಾಯಿ ಬೀಳುತ್ತೆ ಪೀಸ್ಗೆ. ನಾನು 400 ರೂಪಾಯಿ ಕೊಡ್ತಾ ಇದ್ದೀನಿ. ಹಾಫ್ ರೇಟಲ್ಲಿ ಯೂಸ್ ಮಾಡುವಂಥದ್ದು.
ಓಕೆ, ನಿಮಗೆ ಇದು ನಿಮಗೆ ನಾವು ಆರ್ಡರ್ ಮಾಡಿದ್ರೆ ನೀವು ಅದನ್ನು ತಲುಪಿಸ್ತೀರಾ?
ತಲುಪಿಸ್ತೀವಿ.
ಕೊರಿಯರ್ ಮಾಡ್ತೀರಾ? ಫಾರ್ ಹಾಕಿದ್ರೆ
ಫೋನ್ ನಂಬರ್ ಬೇಕಂದ್ರೆ 9481616493. ಮಾಡಬೇಕು, ಪೀಲಿಂಗ್ ಮಾಡ್ಬೇಕಂದ್ರು ಕೂಡ ಪೀಲಿಂಗ್ ಮಾಡ್ತೀರಾ? Peeling plus cutting. Round round shape ಬೇಕು ನನಗೆ ಅಂದರೆ ಪೀಲಿಂಗ್ ಕಟಿಂಗ್ ಪ್ರೈಸ್ ಆಗುತ್ತೆ ಸರ್. ಇದು ನಿಮಗೆ 249 ರುಪೀಸ್ ಇರೋದು ಪ್ರೈಸು, ನಾನು 100 ರುಪೀಸಿಗೆ ಕೊಡ್ತಾ ಇದ್ದೀನಿ ಸರ್. ನೀವು ನಾರ್ಮಲಿ ಯಾವುದೇ ಒಂದು ಪೀಲಿಂಗ್ ಮಾಡೋ ತೊಗೊಂತೀರ ಅಂದ್ರೆ ಮಾರ್ಕೆಟಲ್ಲಿ 40 ರುಪೀಸ್ ಇರುತ್ತೆ ಸರ್. ನಾನು ಜಸ್ಟ್ 100 ರುಪೀಸಿಗೆ 2 in 1 ಕೊಡ್ತಾ ಇದ್ದೀನಿ ನಾನು. ಹಾಕಿ ವರ್ತಿಸಿ ಮೇಡಮ್.
ಸರ್, ಇದು ತುಂಬಾ ಯೂಸ್ಫುಲ್ ಅನ್ಸುತ್ತೆ ನಮ್ಮ ಪ್ರಕಾರ. 4 ನಂಬರ್ ಕಿರ್ತಿಗೆ 6 ಬ್ಲೇಡ್ ಇದೆ, 4 ಬ್ಲೇಡ್ ಇದೆ, 2 ಬ್ಲೇಡ್ಸ್ ಇದೆ, ಹಾಗೆ ಟಿವಿ ಮಿಕ್ಕಿಂಗ್ ಕೂಡ ಇದೆ. ನಾನು ರಿವ್ಯೂ ಇದ್ದೀನಿ, ಬಟ್ ಇಷ್ಟೊಂದು ಇರೋ ಪ್ರಾಡಕ್ಟ್ ನನಗೆ ಇದೆ ಅನ್ಸುತ್ತೆ. ನೋಡಿ, ಈಸಿಯಾಗಿ ಚಾಪ್ ಕೂಡ ಮಾಡ್ಬೋದು.
ಚಾರ್ಜಬಲ್ ಲೈಟರ್ ಬರುತ್ತೆ ಸರ್. ಒಂದ್ಸಲ ಚಾರ್ಜ್ ಮಾಡ್ಕೊಳ್ಳೋದು. ಸಿ ಪಿನ್ ಅದ್ರ ಜೊತೆಗೆ ನಾವು ಸಿ ಪಿನ್ ವೈರ್ನ ಫ್ರೀ ಕೊಡ್ತಾ ಇದ್ದೀವಿ. ಒಂದ್ಸಲ ಚಾರ್ಜ್ ಮಾಡ್ಕೊಳ್ಳೋದ್ರಿಂದ ನೋಡಿ, ಯಾವುದೇ ಗ್ಯಾಸ್ ಆಗ್ಬೋದು, ಒಲೆ ಆಗ್ಬೋದು, ದೀಪ ಆಗ್ಬೋದು, ನೀವು ಹಚ್ಕೋಬೋದು.
ಈಸಿಯಾಗಿ.
ಈಸಿಯಾಗಿ ಸರ್, ಒಂದ್ಸಲ ಚಾರ್ಜ್ ಮಾಡಿ ಇಟ್ಕೊಳ್ಳುವಂಥದ್ದು.
ಸೊ ಲೈಟರ್ ಅವಶ್ಯಕತೆ
ಲೈಟರ್ ಅವಶ್ಯಕತೆ ಇಲ್ಲ, ಬೆಂಕಿಪಟ್ಟಣದ ಅವಶ್ಯಕತೆ ಇಲ್ಲ. ಆಮೇಲೆ ಕ್ಯಾರಿ ಮಾಡ್ಬೋದು, ಆಮೇಲೆ ಬೆಂಡಬಲ್ ಬರುತ್ತೆ ಸರ್. ಏನಾಗಲ್ಲ, ಫೈರ್ ಆಗಲ್ಲ, ಜಸ್ಟ್.
ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲಿ ಸ್ಪಾರ್ಕ್ ಬರ್ತಾ ಇದೆ ನೋಡಿ ಲೇಸರ್ ಅಲ್ಲಿ.
ಸ್ಪಾರ್ಕ್ ಇಂದ ನೀವು ಅದನ್ನ ಯೂಸ್ ಮಾಡ್ಕೊಂಡು ಚಾರ್ಜಬಲ್ ಐತೆ. ಒಂದು ಸಲ ಚಾರ್ಜ್ ಮಾಡ್ಕೊಂಡ್ರೆ 1.5 ತಿಂಗಳು ಯೂಸ್ ಬರುತ್ತೆ.
ಪ್ರೈಸ್?
ಪ್ರೈಸ್ ಇದು 400 ಇರುವಂಥದ್ದು, ನಾನು ಜಸ್ಟ್ 200 ಕೊಡ್ತಾ ಇದ್ದೀನಿ ಸರ್.
200, ಇದು ಕೂಡ 200 ಇದೆ. ಸೊ ಮ್ಯಾಚ್ ಬಾಕ್ಸ್ ನ ಯೂಸ್ ಮಾಡ್ತಾ ಇರೋರು ಇದು.
ಮಲ್ಟಿಪರ್ಪಸ್ ಯೂಸ್ ಬರೋಂಥ.
ಸೊ ಎಷ್ಟು ಟೈಮ್ ಚಾರ್ಜ್, ಅಂದ್ರೆ ಎಷ್ಟು ಅವರ್ ಬರುತ್ತೆ ಚಾರ್ಜ್ ಇದ್ರೆ?
ಸರ್, ಇದು ಜಸ್ಟ್ 3 ಅವರ್ ಚಾರ್ಜ್ ಹಾಕೊಳ್ಳಿ ಸರ್, 1.5 ತಿಂಗಳು ಬರುತ್ತೆ ಸರ್.
3 ಅವರ್ ಚಾರ್ಜ್
ಬರುತ್ತೆ. 4 ಪಾಯಿಂಟ್ ಬರುತ್ತೆ ಅಲ್ಲ ಅದು, 4 ಪಾಯಿಂಟ್ ನಿಮ್ಗೆ 1.5 ತಿಂಗಳು ಬರುತ್ತೆ ಸರ್.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, 4 ಪಾಯಿಂಟ್ಸ್
1.5 ತಿಂಗಳು ಬರುತ್ತೆ ಸರ್.
1.5 ಮಂತ್ಸ್ ಚಾರ್ಜ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಫೋನ್ ನಂಬರ್ನ ಡಿಸ್ಪ್ಲೇ ಮೇಲೆ ಹಾಕಿದ್ದೀನಿ. ಏನಾದ್ರು ಪ್ರಾಡಕ್ಟ್ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹೆಸರು ಸಾಗರ್ ಅಂತ.
ಸಾಗರ್ ಅಂತ.
ತುರುವೇಕೆರೆಯಲ್ಲಿ ಆಲ್ ಓವರ್ ಕರ್ನಾಟಕ ನಿಮಗೆ ಈ ಪ್ರಾಡಕ್ಟ್ಸ್ ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಕೊರಿಯರ್ ಕೂಡ ಮಾಡ್ತಾರೆ. ಸೊ ಇಷ್ಟ ಆದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.